ಇಂಡಿಯಾ ಮತ್ತು ಇಂಗ್ಲೆಂಡ್ ಮೂರನೇ ಟಿ20 ಪಂದ್ಯದಲ್ಲಿ ಇಂಗ್ಲೆಂಡ್ ಮತ್ತು ಭಾರತ ನಡುವಿನ ಮೂರನೇ ಟಿ20 ಪಂದ್ಯ ರಾಜ್ಕೋಟ್ನಲ್ಲಿ ಟಿ20 ಪಂದ್ಯದಲ್ಲಿ ಇಂಗ್ಲೆಂಡ್ ಭಾರತ 172 ರನ್ಗಳನ್ನು ಟಾರ್ಗೆಟ್ ನೀಡಿತು. ಇಂಗ್ಲೆಂಡ್ ಪರವಾಗಿ ಬೆನ್ ಡಕೆಟ್ 51 ರನ್ ಅನ್ನು ಹೊಡೆದರು. ಹೊಡೆನ ಇನ್ನಿಂಗ್ಸ್ ಆಡಿದರು. ಲಿವಿಂಗ್ಸ್ಟೋನ್ ಅವರು ಕೂಡ 43 ರನ್ಗಳನ್ನು ಕಾಣಿಕೆ ನೀಡಿದರು. ಉಳಿದ ಯಾವುದೇ ಬ್ಯಾಟ್ಸ್ಮನ್ಗಳನ್ನು ಉತ್ತಮ ಪ್ರದರ್ಶನವನ್ನು ಕೊಡಲಿಲ್ಲ. ಯಾರೂ ಚಲೋತ್ನಾಗ ಆಡಲಿಲ್ಲ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳು. ಚಲೋತ್ನಾಗ ಲಿವಿಂಗ್ಸ್ಟೋನ್, ಟಕೆಟ್ ಇವರಿಬ್ಬರೇ ಚಲೋತ್ನಾಗ ಆಡಿದ್ರು. ಅವರು ಬ್ಯಾಟಿಂಗ್ನ್ಯಾಗ ಅದು ಮಿಂಚಿದ್ರು ಅವರು. ಅದಕ್ಕೆ ಆ ಮ್ಯಾಚ್ ಮೂರನೇ ಟಿ20 ಮ್ಯಾಚ್ ಅವರೇ ಗೆಲುವನ್ನು ಸಾಧಿಸಿದರು. ನೋಡೋಣ, ಇದ್ರೊಳಗೆ ಯಾರು ಗೆಲ್ತಾರ ಯಾರಿಲ್ಲ ಅನ್ನೋದು ಗೊತ್ತಾಯ್ತು ನಿಮ್ಗೆ. ಇಂಗ್ಲೆಂಡ್ದವರು ರಾಜ್ ಗೆದ್ದು ಹೊಡೆದ್ರಿ. ಇವ್ನು ಬಾಲಿಂಗ್ನು ಚಲೋತ್ನಾಗ ಹಾಕಿದ್ರು, ಬ್ಯಾಟಿಂಗ್ನು ಚಲೋತ್ನಾಗ ಆಡಿದ್ರು. ಬರೀ ಇಬ್ಬರ್ಲಿಂತ್ರನೇ ಮ್ಯಾಚ್. ಹಾರ್ದಿಕ್ ಪಾಂಡ್ಯ ಅವರು ಔಟ್ ಆದ ಮ್ಯಾಗ ಭಾಳ ಸಿಟ್ಟಿಗೆ ಬಂದ್ರು ಅವರು ನಮ್ಮ ಹಾರ್ದಿಕ್ ಪಾಂಡ್ಯ ಅವರು. ಯಾಕಪ್ಪ ಅಂತಂದ್ರೆ ಜಲ್ದಿ ವಿಕೆಟ್ ಹೋಯ್ತು, 40 ರನ್ ಹೊಡೆದಿದ್ರು ಅವರು. ಲಾಸ್ಟಿಗೆ ಬಂದಿದ್ರು ಬ್ಯಾಟಿಂಗ್ ಅದು ಆಡಕ್ಕೆ, ಚಲೋತ್ನಾಗ ಆಡಕತ್ತಿದ್ರು, 40 ರನ್ ಅದು ಹೊಡೆದ್ರು. ಔಟ್ ಆದ ಮ್ಯಾಗ ನಮ್ಮ ಸೂರ್ಯಕುಮಾರ್ ಯಾದವ್ ಏನು ಹೇಳ್ದಪ್ಪ ಅಂದ್ರೆ ಹಾರ್ದಿಕ್ ಪಾಂಡ್ಯಾಗ, ಏ ಚಲೋತ್ನಾಗ ಆಡಿದ್ದಿ, ಇನ್ನೂ ಸ್ವಲ್ಪ ರನ್ ಹೊಡಿಲಿಲ್ಲ ಅಂತ ಅಂದವ ಕ್ಯಾಂಡಿಡೇಟ್. ಅದಕ್ಕೆ ನಮ್ಮ ಹಾರ್ದಿಕ್ ಪಾಂಡ್ಯಾಗ ಸಿಟ್ಟು ಬಂದದ ಕ್ಯಾಂಡಿಡೇಟಿಗೆ. ಸಿಟ್ಟು ಯಾಕೆ ಬಂದದಪ್ಪ? ಸಿಟ್ಟುಗೊಂಡ ಹಾರ್ದಿಕ್ ಪಾಂಡ್ಯ ಮೈದಾನದಲ್ಲಿ ಬ್ಯಾಟ್ ಎಸೆದು ಆಕ್ರೋಶ ಹೊರಗೆ ಹಾಕಿದ ಪಾಂಡ್ಯ. ಅಲ್ಲೇ ಬ್ಯಾಟ ಒಗೆದು ಬಿಟ್ಟಾರಿ ಅವನು, ತಿರುಗಾಡಿಸಿ ಅಲ್ಲೇ ಒಗೆದು ಬಿಟ್ಟ. ಭಾಳ ಸಿಟ್ಟತ್ರು ಭಾಳ ಬಂದಿತ್ತು ಅವಂಗೂ ಕ್ಯಾಂಡಿಡೇಟಿಗೆ. ಯಾಕೆ ನೋಡಿ ಮ್ಯಾಚ್ ಗೆಲ್ಲಿಸಲಿಲ್ಲ ಅದು ಅಂತ ಹೇಳಿ. ತಿಂಡಿ ಮ್ಯಾಚ್ ಇತ್ತು ರೀ ಅದು, ಹೊಡಿಬೇಕಿತ್ತವ, ಯಾಕೆ ಹೊಡಿಲಿಲ್ಲ. ಒಳಗೆ ಹೊಡೆದಿದ್ದಪ್ಪ ಅಂತಂದ್ರೆ ಮ್ಯಾಚ ನಮ್ಮದೇ ಆಗ್ಬೋದಿತ್ತು. ಯಾಕೆ ಮ್ಯಾಚ ಮಿಸ್ ಆಯಿತು ನೋಡು. ಇವತ್ತು ಅದಾವ ತಿಂಡಿಲೇನೆ ನಡೀತಾವ ಮ್ಯಾಚ. ಇವತ್ತು ಪಕ್ಕ ನಾವೇ ಗೆಲ್ತೇವೆ, ನೋಡ್ತಾ ಇರಿ. ಬಾರಿ ಐದೈದು ವಿಕೆಟ್ ತೆಗೆದು ಹೊಸ ಇತಿಹಾಸನೇ ಬರೆದಿದ್ದಾರೆ. ಸತತವಾಗಿ ಎರಡು ಪಂದ್ಯದಲ್ಲಿ ಐದೈದು ವಿಕೆಟ್ ತೆಗೆದಿದ್ದಾರೆ ವರುಣ್ ಚಕ್ರವರ್ತಿ ಅವರು. ಅತಿ ಉತ್ತಮವಾದ ಬಾಲಿಂಗನ್ನು ಹಾಕಿದ್ದಾರೆ ಅವರು. ನೋಡೋಣ, ಇವರು ಎರಡು ಮ್ಯಾಚ್ನಲ್ಲಿ ಐದು ವಿಕೆಟ್ ತೆಗೆದಾಗ ಭಾರತ ಆ ಎರಡು ಪಂದ್ಯದಲ್ಲಿ ಸೋತಿದೆ. ಯಾಕೆ ಸೋತೇ ಇಲ್ಲ, ಅದು ಗೆದ್ದೇ ಬಿಟ್ಟದ ಮ್ಯಾಚ್. ಅದನ್ನು ಇವ್ರು ಸೋತದ ತೆಪ್ಸಾಕತ್ತಾರ. ಮ್ಯಾಚ ಎರಡಕ್ಕೆ ಎರಡು ಗೆದ್ದೇ ಬಿಟ್ಟದ ಮ್ಯಾಚ್. ಅನಗಡೆ ಬಾಲಿಂಗ್ ಹಾಕ್ಯಾನ ರೀ, ಹಿಂಗೆ ಒಗದ್ರೆ ಹಿಂಗೆ ವಿಕೆಟ್ ಬೀಳು. ಅವ ಈ ಕಡೆ ಹೊಡಿತಾನ, ಈ ಕಡೆ ಬೀಳ್ತು. ಪಾಟ್ ವರುಣ್ ಚಕ್ರವರ್ತಿ ಕಮ್ಬ್ಯಾಕನ್ನು ಮಾಡಿತ್ತು. ಆದ್ರೆ ಕೋಲ್ಕತ್ತಾದಾಗ ಹೊಡಿತ್ತು, ಕೋಲ್ಕತ್ತಾ ಟೀಮ್ನ್ಯಾಗ ಆಡಿದ್ನವ. ಈ ಸರಿ ಇಂಡಿಯಾ ಟೀಮಿಗೆ ಸೆಲೆಕ್ಟ್ ಆದವ ಟಿ20 ಒಳಗೆ. ಮ್ಯಾಚ್ ಅದು ಮಣ್ಗಂಡು ಆಡ್ದವ. ಅದು ಬ್ಯಾಟಿಂಗ್ ಹತ್ರ ಚಲೋತ್ನಾಗ ಆಡಿದ, ಬಾಲಿಂಗ್ ಅಂತೂ ಖತರ್ನಾಕ್ ಮಾಡ್ಯಾನವ. ಎರಡು ಮ್ಯಾಚ್ನ್ಯಾಗ ಬರೀ ಐದೈದು ವಿಕೆಟ್ ತೆಗ್ದಾನವ ಟಿ20 ಒಳಗೆ. ಅದು ಮ್ಯಾಚ್ ಬೇಕು ಕ್ಯಾಂಡಿಡೇಟಿಗೆ ಇವಂಗು. ಆದ್ರೆ ಕಪ್ ಹಿಂಗೆ ಸರಣಿ ಶ್ರೇಷ್ಠ ಏನೋ ಕೊಡ್ತಾರೆ ರೀ ಸರಣಿ ಇದ್ದದ್ದು. ಹಿಂಗೆ ವರುಣ್ ಚಕ್ರವರ್ತಿಗೆ ಕೊಟ್ಟು ಬಿಡ್ಬೇಕು ಅದು ಸೀರೀಸ್. ಅದು ಕಪ್ ಹಿಂಗೆ ಕೊಟ್ಟು ಬಿಡ್ಬೇಕು. ಐದೈದು ವಿಕೆಟ್ ತೆಗ್ದಾನ, ಯಾವ ತೆಗಿತಾನೆ ಐದೈದು ವಿಕೆಟ್.